Hi hello friends, welcome to serial samachara channel. ನೀವೇನಾದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಇಲ್ಲಿ ವಿಜಯಾಂಬಿಕ ಮುಖವಾಡ ಕಲ್ಚೋ ಸಮಯ ಬಂದೇ ಬಿಡ್ತು. ಶ್ರಾವಣಿ ವೀರ್ ಮುಂದೆ ವಿಜಯಾಂಬಿಕ ಮುಖವಾಡ ಬಯಲು ಮಾಡಿದಾಳೆ. ಇನ್ನು ವೀರ್ ರೊಚ್ಚಿಗೆದ್ದಿದ್ದಾನೆ, ವಿಜಯಾಂಬಿಕನ ಮನೆಯಿಂದ ಆಚೆ ಆಗ್ತಾ ಇದ್ದಾನೆ. ಹಾಗಾದರೆ ಈ ಸಂಕಷ್ಟದಿಂದ ಹೇಗೆ ತಪ್ಪಿಸ್ಕೊಳ್ತಾಳೆ ವಿಜಯಾಂಬಿಕ? ಬೇರೆ ದಾರಿ ಏನಾದರೂ ಹುಡುಕ್ತಾರ? ಇಲ್ಲಾಂದರೆ ನಂದಿನಿ ಮತ್ತು ಶ್ರಾವಣಿ ಇಬ್ಬರೇ ಸೇರ್ಕೊಂಡು ವಿಜ್ಜಿನ ಮನೆಯಿಂದ ಆಚೆ ಹಾಕೋ ಕೆಲಸ ಮಾಡ್ತಾರ? ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ನಂದಿನಿ ಹೇಗಾದರೂ ಮಾಡಿ ವೀರ್ದು ಏನೂ ತಪ್ಪಿಲ್ಲ ಅಂತ ಪ್ರೂವ್ ಮಾಡಬೇಕು, ಆ ವಿಜಯಾಂಬಿಕಾ ಹತ್ರ ವೀಡಿಯೋ ಇದೆ, ಫುಲ್ ವೀಡಿಯೋ ತೊಗೊಳ್ಬೇಕು ಅಂದ್ಬಿಟ್ಟು ವಿಜಯಾಂಬಿಕಾ ರೂಮ್ಗೆ ಬಂದು ಫೋನ್ ಹುಡುಕ್ತಾ ಇರ್ತಾಳೆ. ಫೈನಲಿ ಫೋನೆಲ್ಲ ಸಿಗುತ್ತೆ. ಅದರಲ್ಲಿ ವಿಡಿಯೋ ನೋಡಿಬಿಟ್ಟು ಶಾಕ್ ಆಗ್ತಾಳೆ. ಅಯ್ಯೋ, ಈ ವಿಡಿಯೋ ಬೇರೆಯೇ ಇದೆ, ಅವಳಿಗೆ ಹೇಗೆ ಬೇಕೋ ಆ ರೀತಿ ಕ್ರಾಪ್ ಮಾಡ್ಕೊಂಡಿದ್ದಾಳೆ, ಖತರ್ನಾಕ್ ಇದ್ದಾಳೆ ಇವಳಿಗೆ, ಮೊದಲು ಈ ವಿಡಿಯೋ ನಾನು ಏನು ಫಾರ್ವರ್ಡ್ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ನಂದಿನಿ ಅಂದ್ಕೊಳ್ಬೇಕಾದ್ರೆ ವಿಜಯಾಂಬಿಕಾ ತನ್ನ ರೂಮಿಗೆ ಬಂದೇ ಬಿಡ್ತಾಳೆ. ನಂದಿನಿನ ನೋಡಿ ಶಾಕ್ ಆಗುತ್ತೆ. ಏ ಏನೇ ಏನೇ ಮಾಡ್ತಿದ್ದೆ ನನ್ನ ರೂಮಲ್ಲಿ ಅಂದ್ಬಿಟ್ಟು ಅಂತ ಇದ್ದರೆ, ಮೇಡಮ್ ಏನೂ ಇಲ್ಲ ಏನೂ ಇಲ್ಲ ಕ್ಲೀನಿಂಗ್ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ನಂದಿನಿ. ಆಗ ವಿಜಯಾಂಬಿಕ ಖುಷಿ ಆಗ್ತಾ ಇರ್ತಾಳೆ, ಇವತ್ತು ಆ ರಾಜಕೀಯ ಭವಿಷ್ಯಕ್ಕೆ ಒಂದು ಅಂತ್ಯ ಆಡುತ್ತೆ, ಅದು ವೀರ್ಗೆ, ಇನ್ನು ಮುಂದೆ ನಂದೇ ರಾಜಕೀಯ ಅಂದ್ಬಿಟ್ಟು ಖುಷಿಯಲ್ಲಿ ಎಕ್ಸೈಟ್ಮೆಂಟ್ ಹೇಳ್ತಾ ಇರ್ತಾ ಇದ್ದರೆ ನಂದಿನಿ ಹೊರಗಡೆ ಬಂದು ಸುಬ್ಬು ವಿಡಿಯೋ ಸಿಕ್ತು ಸುಬ್ಬು ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಮ್ಮ, ಅದು ಹೇಗೆ ಎಲ್ಲಿದೆ ಅಂತೇಳಿ ಅಂದ್ಬಿಟ್ಟಿದ್ರೆ, ತಗೊಳ್ಳಿ ಇದೇ ವಿಡಿಯೋ, ಮೊದಲು ಇದನ್ನ ಹೋಗಿ ಎಮ್ ಎಲ್ ಎ ಸರ್ಗೆ ತೋರಿಸಿ, ವೀರ್ದು ಏನೂ ತಪ್ಪಿಲ್ಲ ಅಂತ ಹೇಳಿ ಅಂದ್ಬಿಟ್ಟು ಅಂತಾರೆ. ಇನ್ನು ಇಲ್ಲಿ ಶ್ರಾವಣಿ ಫೋನ್ ಮಾಡ್ತಾ ಇರ್ತಾಳೆ ಸುಬ್ಬುಗೆ. ಸುಬ್ಬು ಏನಾಯಿತು, ಅಪ್ಪನ ವಿರುದ್ಧ ಏನಾದರೂ ಸಾಕ್ಷಿ ಸಿಕ್ತಾ ಅಂದ್ಬಿಟ್ಟು ಅಂತಾರೆ. ಮೇಡಮ್ ನೀವು ಬನ್ನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಅಂದ್ಬಿಟ್ಟು ಶ್ರಾವಣಿ ಮತ್ತು ಸುಬ್ಬು ಇಬ್ಬರು ಕೂಡ ಎಮ್ ಎಲ್ ಎ ಒಂದು ಮನೆಗೆ ಹೊರಡ್ತಾರೆ. ಇನ್ನು ಇಲ್ಲಿ ಬೇರೆ ಕುತಂತ್ರ ಎಲ್ಲ ಮಾಡೋಕ್ಕೆ ವಿಜಯಾಂಬಿಕ ಆಲ್ರೆಡಿ ಬೇರೆ ಜನನೆಲ್ಲ ಕಳಿಸ್ಬಿಟ್ಟಿರ್ತಾಳೆ. ವೀರ್ ಮನೆಗೆ ಬಂದುಬಿಟ್ಟು ನೀವೇ ನೀವು ಸಾಕ್ಷಿ ಸಮೇತ ಹೇಳಿದ್ದೀರಾ, ಇದರಲ್ಲಿ ನಿಮ್ಮದೇ ತಪ್ಪಿದೆ ಅಂತ ವಿಡಿಯೋ ಪ್ರೂಫ್ ಬೇರೆ ಸಿಕ್ಕಿದೆ, ಇನ್ನು ಮುಂದೆ ನೀವು ರಾಜಕೀಯದಲ್ಲಿ ಮುಂದುವರಿಯುವಂತಿಲ್ಲ, ಮೊದಲು ರಾಜೀನಾಮೆ ಕೊಡಿ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ವೀರು ಅಗ್ರಿಮೆಂಟ್ ಮೇಲೆ ಸೈನ್ ಮಾಡ್ಸೋಕ್ಕೆ ಇನ್ನೇನು ಹೊರಡ್ತಾ ಇರ್ತಾನೆ. ಅಷ್ಟರೊಳಗಡೆ ಎಮ್ ಎಲ್ ಎ ಸರ್ ಬರ್ತಾರೆ. ಆಗ ಸುಬ್ಬು ಓಡಿ ಬಂದು ಎಮ್ ಎಲ್ ಎ ಸರ್ ಮನೆಗೆ ಬರ್ತಾ ಇದೆ ಅಂದ್ಬಿಟ್ಟು ಅಂತಾರೆ. ಏನೋ ಹೌದಾ, ಸರಿ ಬನ್ನಿ ಸರ್ ಕೂತ್ಕೊಳ್ಳಿ ಅಂದ್ಬಿಟ್ಟು ಇಲ್ಲಿ ವೀರೆಲ್ಲ ಸತ್ಕಾರ ಮಾಡ್ತಾನೆ ಎಮ್ ಎಲ್ ಎ ಅವ್ರಿಗೆ. ಆಗ ನಾನು ಇವತ್ತು ರಾಜಕೀಯ ಭವಿಷ್ಯಕ್ಕೆ ಅಂತ್ಯ ಆಡ್ತೀನಿ, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ವೀರ್ ಅಂತಿದ್ರೆ, ಸಾರಿ ಕಣೋ ವೀರು, ನೀನು ಎಂತನೋ ಅಂತ ಚೆನ್ನಾಗೇ ಗೊತ್ತಿದೆ, ಆದರೆ ಸಾಕ್ಷಿಗಳು ಬೇಕಿತ್ತಲ್ವ, ಅದಕ್ಕೆ ದೇವತೆ ಬಂದಂತೆ ಬಂದು ನಿನ್ನ ವಿರುದ್ಧ ಏನು ತಪ್ಪಿಲ್ಲ ಅಂದ್ಬಿಟ್ಟು ನನಗೆ ಹೇಳಿದಾಳೆ, ಆ ವಿಡಿಯೋ ಕೂಡ ನನಗೆ ಸಿಕ್ಕಿದೆಯಪ್ಪ, ನಿಜವಾಗ್ಲೂ ನೀನು ಅವ್ರ thanks ಹೇಳಲೇಬೇಕು ಅಂದ್ಬಿಟ್ಟು ಅಂತಾರೆ ಎಮ್ ಎಲ್ ಎ. ಏನೋ ಹೌದಾ, ಯಾರಪ್ಪ ದೇವತೆ ಅಂತಿದ್ರೆ ಶ್ರಾವಣಿ ಎಂಟ್ರಿ ಕೊಡ್ತಾಳೆ. ನಿನ್ನ ಮಗಳೇ ಸರಿಯಾದ ಸಮಯಕ್ಕೆ ಬಂದು ನಿಂದೇನೂ ತಪ್ಪಿಲ್ಲ ಅಂತ ಪ್ರೂವ್ ಮಾಡಿದ್ಲು, ನೀನು ಈ ರಾಜಕೀಯ ಭವಿಷ್ಯಕ್ಕೆ ಮುಂದುವರಿಬೋದು, ಈ ರಾಜೀನಾಮೆ ಏನು ಬೇಕಿಲ್ಲ ಅಂದ್ಬಿಟ್ಟು ಅರ್ಧ ಬಿಸಾಕಿ ಎಮ್ ಎಲ್ ಎ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನಂದಿನಿ ತುಂಬ ಖುಷಿ ಆಗ್ತಾ ಇರುತ್ತೆ, ಅಂತ ಇಂಥ ನನ್ನ ಮಗಳೇ ನನ್ನ ಗಂಡನ ಜೀವನನ ಉಳಿಸ್ಬಿಟ್ಲು ಅಂದ್ಬಿಟ್ಟು ಅಂತ ಇದ್ದರೆ ಶ್ರಾವಣಿ ಸರಿಯಾದ ಸಮಯಕ್ಕೆ ಬಂದೆಮ್ಮ, ನಿನಗೆ ಆ ವಿಡಿಯೋ ಹೇಗೆ ಸಿಕ್ತು ಅಂದ್ಬಿಟ್ಟು ತುಂಬ ಖುಷಿಯಿಂದ ಕೇಳ್ತಾ ಇರ್ತಾನೆ. ಆಗ ಇಲ್ಲಿ ವಿಜಯಾಂಬಿಕ ಫುಲ್ ಟೆನ್ಷನಲ್ಲಿ ಮನೆಗೆ ಬರ್ತಾಳೆ.
ಏನಾಯಿತು ವೀರ್, ಎಲ್ಲನೂ ಓಕೆನಾ ಅಂತ ಕೇಳ್ತಿದ್ದೆ. ಅಕ್ಕ ತುಂಬಾ ಖುಷಿ ಆಯಿತು, ಏನೇ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಒಳ್ಳೇದಾಯಿತು ಅಂದ್ಬಿಟ್ಟು ವೀರ್ ಅಂತ ಇರ್ತಾನೆ. ಏನು ಹೌದಾ ಅಂತಂದ್ಬಿಟ್ಟು ವಿಜಯಾಂಬಿಕ ಅಂತ ಇದ್ದರೆ, ಅಪ್ಪ ಇದೆಲ್ಲ ಯಾರು ಮಾಡಿಸಿದಂತ ಗೊತ್ತಾ ನಿಮಗೆ ಅಂತಂತೇಳಿ ಹೇಳ್ತಾಳೆ. ಯಾರು ಮಾಡಿಸಿದ್ದು ಅಂತಿದ್ರೆ, ಅದೇ ನಿಮಗೆ ದೇವತೆ ಅಂತ ಹೇಳಿ ಪೂಜೆ ಮಾಡ್ತಿದ್ರಲ್ಲ ನಿಮ್ಮಕ್ಕ, ನಿಮ್ಮಕ್ಕನೇ ಇದನ್ನೆಲ್ಲ ಮಾಡಿದ್ವಿ ಅಂದ್ಬಿಟ್ಟು ನಂದಿನಿ ಅಂತಾಳೆ, ಸಾರಿ ಶ್ರಾವಣಿ ಅಂತಾಳೆ. ಆಗ ಶಾಕ್ ಆಗುತ್ತೆ ಎಲ್ಲರೂ ಕೂಡ. ಏನು ಏನು ಹೇಳ್ತಿದ್ಯಾ ನಾನಾ ಅಂತಂದ್ಬಿಟ್ಟು ವಿಜಯಾಂಬಿಕ ಫುಲ್ ಶಾಕಲ್ಲಿ ಅಂತಿದ್ರೆ, ಹೌದಪ್ಪ ಬೇಕಿದ್ರೆ ನೋಡು ಅವ್ರ ಫೋನಲ್ಲೇ ಈ ವಿಡಿಯೋ ಇರೋದು, ಅವರ ಈ ರೀತಿ ಕ್ರಾಪ್ ಮಾಡಿ ನಿಮ್ಮನ್ನ ಕೆಟ್ಟ ಹೆಸರು ಥರ ಥರ ಮಾಡಿದ್ದು, ಇಷ್ಟು ದಿನ ನಿಮ್ಮ ಹಿಂದೆ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕಿದ್ದು ಬೇರೆ ಯಾರೂ ಅಲ್ಲ ನಿಮ್ಮ ಅಕ್ಕನೇ ಅಂದ್ಬಿಟ್ಟು ಅಂತಾರೆ. ಆಗ ಶ್ರಾವಣಿಗೆ ಇಷ್ಟೆಲ್ಲ ಹೇಳ್ದಿದ್ದು ನೋಡಿ ವೀರ್ ಫುಲ್ ಶಾಕ್ ಆಗಿಬಿಡ್ತಾನೆ. ಏನು ನಂಬಿಕೆ ದ್ರೋಹಿ ನೀನು, ಅಕ್ಕ ಅಕ್ಕ ಅಂದ್ಕೊಂಡು ನಾನು ದೇವ್ರ ಸಮಾನ ಇಟ್ಟಿದ್ದೆ ನಿನ್ನ, ಆದರೆ ನೀನು ಸ್ವಂತ ತಮ್ಮಗೆ ಈ ರೀತಿ ಕೆಟ್ಟ ಹೆಸರು ಬರೋ ಥರ ಮಾಡ್ತೀಯ ಅಂತ ಅಂದ್ಕೊಂಡಿದ್ದಿಲ್ಲ. ಗೆಟ್ ಔಟ್, ಮಸ್ಟು ಮನೆಯಿಂದ ಆಚೆ ಹೋಗಿಲ್ಲಿಂದ ಒಂದು ಕ್ಷಣ ಕೂಡ ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ ಅಂದ್ಬಿಟ್ಟು ವೀರ್ ರೊಚ್ಚಿಗೆದ್ದು ಕೂಗಾಡ್ತಾ ಇರ್ತಾನೆ. ಆಗ ಪ್ಲೀಸ್ ವೀರ್, ನಾನು ಏನು ಹೇಳ್ತೀನಿ ಕೇಳು ಪ್ಲೀಸ್ ಕಣೋ ಅಂತಂದರೆ, ಏನು ಹೇಳ್ಬೇಡ, ನನಗೆ ಅಕ್ಕ ಅಂತ ಹೇಳೋಕ್ಕೆ ಅಸಹ್ಯ ಆಗ್ತಾಯಿದೆ, ಮೊದಲಿನಿಂದ ಆಚೆ ಹೋಗು ಅಂತಂದ್ಬಿಟ್ಟು ಕೂಗಾಡ್ತಾ ಇರ್ತಾನೆ ವೀರ್. ಇನ್ನೊಂದು ಸರಿ ಅಂದ್ಬಿಟ್ಟು ವಿಜಯಾಂಬಿಕ ಅಲ್ಲಿಂದ ಹೊರಟೆ ಹೋಗ್ತಾಳೆ. ಫೈನಲಿ ಅಂತೂ ಇಂತೂ ತಾಯಿ ಮಗಳು ಒಂಟಿ ಸೇ ಒಂದೇ ಸೇರಿಬಿಟ್ಟು ಈ ವಿಜಯಾಂಬಿಕೆಗೆ ಅಂತ್ಯ ಆಡೇ ಬಿಟ್ರು. ವೀರ್ಗೆ ಈಗಾದರೂ ಬುದ್ಧಿ ಬರುತ್ತಾ? ನಂದಿನಿದು ಏನೂ ತಪ್ಪಿಲ್ಲ ಅಂತ ಗೊತ್ತಾಗುತ್ತಾ? ಶ್ರಾವಣಿ ತನ್ನ ಮಗಳನ್ನ ಸತ್ಯ ಗೊತ್ತಾದರೆ ವೀರ್ ಯಾವ ರೀತಿ ರಿಯಾಕ್ಟ್ ಆಗ್ತಾನೆ? ಇನ್ನು ಮುಂದೆ ವಿಜಯಾಂಬಿಕಾ ಏನು ಮಾಡ್ತಾಳೆ ಮತ್ತೆ ಪಿತೂರಿ? ಆದಷ್ಟು ಬೇಗ ನಂದಿನಿ ಮತ್ತೆ ಒಳ್ಳೆ ಮಟ್ಟ ಹಾಕ್ತಾಳ ವಿಜಯಾಂಬಿಕನಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.